ಬಿಲ್ಡಿಂಗ್ ಆಗಿದೆಯಲ್ಲ, ಅಲ್ಲಿಂದ ಕಟ್ಟಬೇಕು ಅಲ್ಲಿ ನಾವು.
ದಯವಿಟ್ಟು ಈ ವಿಚಾರ ನೋಟಿಸ್ ಬೋರ್ಡ್ ಹಾಕಿ ಸರ್. ದಯವಿಟ್ಟು ನೋಟಿಸ್ ಬೋರ್ಡ್ ಹಾಕಿದ್ರೆ ಜನಕ್ಕೆ ಉತ್ತರ ಹೇಳ್ಬೋದು.
ಆಯ್ತು ಸರ್, ಇವತ್ತು ಆಗ್ತದೆ ಸರ್.
ಆಯ್ತು, ಇವಾಗ ಹೇಳಿ ಸರ್. ಪ್ಲೀಸ್, ಪ್ಲೀಸ್ ಹೇಳಿ, ಹೇಳಿ.
ಏ, ನವೀನ, ನವೀನ್, ನಮ್ಮ ಕಮಿಷನರ್ ಅರ್ಥ ಆಗ್ಬೇಕು.
ಜಗದೀಶ್ ಅವರು, ನಮ್ಮ ಸದಸ್ಯರು ಅವರು ಹೇಳ್ದಂಗೆ EWSಗೆ 3 ಲಕ್ಷದವರೆಗೂ ಕೊಡ್ತಾರೆ, LIG ಅವರು 3ರಿಂದ 6 ಲಕ್ಷದವರೆಗೂ ಕೊಡ್ತಾರೆ, MIGಗೆ 6ರಿಂದ 9 ಲಕ್ಷದವರೆಗೂ ಕೊಡ್ತಾರೆ. ಆ ಇದ್ರ ಪ್ರಕಾರ ನಾವು ಕಾಲ್ ಮಾಡಿದ್ದೀವಿ. ಅರ್ಹತೆ ಏನೇನು ಇರಬೇಕು ಅಂತ ಈ ಪಾಂಪ್ಲೆಟ್ಸ್ ಅನ್ನು ನಮ್ಗೆ ಕೊಟ್ಟಿದ್ದೀವಿ.
EWS, LIG, MIG ಅಂದ್ರೆ ಏನು ಅಂತ?
ಹೇಳಪ್ಪ.
ಹಿಂದುಳಿದ ವರ್ಗದವರು ಮತ್ತೆ ಮಿಡ್ಲ್ ಮಧ್ಯಮ ವರ್ಗದವರು ಮತ್ತೆ LIG lower middle ವರ್ಗದವರು, ಲೋಯರ್ ಇನ್ಕಮ್.
ಗಳಲ್ಲಿ ನಾವು ಸುಮಾರು 300ಕ್ಕೂ ಹೆಚ್ಚು ಎಕರೆ ಜಮೀನನ್ನ ಗೌರವಾನ್ವಿತ ಶಾಸಕರು ಅದನ್ನ ಒಂದು ಕಡೆ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ವಸತಿ ರಹಿತರಿಗೆ ಮನೆಗಳು ಮತ್ತು ಸೈಟ್ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಅವರು ರೂಪಿಸಿದ್ದಾರೆ. ಈಗಾಗಲೇ ಅದು ಬರೋವರೆಗೂ ಹೇಳ್ಬಾರ್ದು ಅಂತಿದ್ವಿ. ಬಂದ ಮೇಲೆ ಮುಂದಿನ ಸಭೆಗೆ ನಾನು ತರ್ತೇನೆ. ಈಗಾಗಲೇ 10 ಎಕರೆ ಏನು ಜಮೀನಿದೆಯೋ ಅದರಲ್ಲಿ ನಾವು ಈಗಾಗಲೇ ಆಶ್ರಯ ಕಮಿಟಿ ಕಾನ್ಸ್ಟಿಟ್ಯೂಟ್ ಆಗಿದೆ. ಮುಂದಿನ 15 ದಿನಗಳ ಒಳಗಡೆ ಆಶ್ರಯ ಕಮಿಟಿಯನ್ನ ಮಾನ್ಯ ಶಾಸಕರು ಮತ್ತು ಅಧ್ಯಕ್ಷರಾದಂಥ MC Sudhakar ಸಾಹೇಬರು ಕರೀತಾ ಇದ್ದಾರೆ. ಅದರಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಯಾಕೆ ಒಂದು ನಿಮಗೂ ಗೊತ್ತಿರ್ಬೋದು, ಗೊತ್ತಿದೆಯೋ ಇಲ್ವೋ, 15-20 ವರ್ಷದಿಂದ ಜನರನ್ನ ಕರೆಯೋದು, ಸೈಟ್ ಕೊಡ್ತೀವಿ ಅಂತ, ಮನೆ ಕೊಡ್ತೀವಿ ಅಂತ ಸುಮಾರು ಸಲ ಅಪ್ಲಿಕೇಶನ್ ತಗೊಂಡಿದ್ದಾರೆ. ಈಗ ಏನಂದ್ರೆ ಆ ಗೊಂದಲ ಇದೆ. ಏನಂತ ಈಗಲೂ ಸುಮ್ ಸುಮ್ನೆ ಅಪ್ಲಿಕೇಶನ್ ತಗೊಳ್ತಾ ಇದಾರ, ನಿಜವಾಗ್ಲೂ ಕೊಡ್ತಾರ ಅಂತ. ಯಾಕಂದ್ರೆ ನಮ್ಮ ವಾರ್ಡಲ್ಲಿ ಬಡವರು ಇದ್ದಾರೆ, ಎಲ್ಲ ವಾರ್ಡಲ್ಲಿ ಇರ್ತಾರೆ. ಅವ್ರು ನಾವು ಉತ್ತರ ಹೇಳೋದಕ್ಕಾಗಿ ಅದಕ್ಕೆ ಏನು ವಾಸ್ತವಾಂಶ ಇದೆ.
ಮುಂದಿನ ತಿಂಗಳಲ್ಲಿ ನಾವು ಆಶ್ರಯ ಕಮಿಟಿ ಸಭೆ ಕರೆದ್ರಿಂದ ನಮ್ಮ ಪ್ರಾಪರ್ಟಿ ಎಷ್ಟಿದೆ ಅಷ್ಟನ್ನ ಅಳತೆ ಮಾಡಿಸಿ, ಬೌಂಡ್ರಿ ಫಿಕ್ಸ್ ಮಾಡಿ ಒತ್ತುವರಿನ ತೆರವು ಮಾಡಲು ಆಶ್ರಯ ಕಮಿಟಿ ಅಧ್ಯಕ್ಷರು, ಗೌರವಾನ್ವಿತ ಶಾಸಕರು ನನಗೆ ಸೂಚನೆ ಕೊಟ್ಟಿದ್ದಾರೆ. ನಾನು 3 ಸಲ ಇದನ್ನ ಈಗಾಗಲೇ ಹೋಗಿ ಸರ್ವೆ ಕೂಡ ಮಾಡಿಸಿದ್ವಿ, ಬೌಂಡ್ರೀಸ್ ಫಿಕ್ಸ್ ಮಾಡಿದ್ವಿ. ಈಗಾಗಲೇ ಅದನ್ನು ಸಹ ನಾವು ಕಾರ್ಯೋನ್ಮುಖರಾಗ್ತಾ ಇದ್ವಿ. ಒಂದು ವಾರದೊಳಗಡೆ ನಮಗೆ ಬೌಂಡ್ರೀಸ್ ಫಿಕ್ಸ್ ಮಾಡ್ತಾರೆ. ಒತ್ತುವರಿ ಏನಿದ್ರೆ ತೆರವುಗೊಳಿಸ್ತೀವಿ. ಸಾರ್ವಜನಿಕರಿಗೂ ನಾವು ಮನವಿ ಮಾಡ್ತೀವಿ. ನಗರಸಭೆಯಿಂದ ಏನಾದ್ರೂ ಈ ತರ ಕಾಲ್ ಮಾಡಿದಾಗ ನಾವು ಆ ವಾರ್ಡ್ನ ಸದಸ್ಯರ ಗಮನಕ್ಕೂ ತರೋದ್ರ ಜೊತೆಗೆ ನಾವು ಅನೌನ್ಸ್ಮೆಂಟ್ ಮಾಡ್ತೀವಿ. ಜಾಗ ಇಲ್ಲದೆ ನಾವು ಕೊಡೋಕ್ಕಾಗೋದಿಲ್ಲ. ಜಾಗ ಇದ್ಮೇಲೆ ಜಾಗ ತೋರಿಸಿ ಎಷ್ಟು ಸೈಟ್ ಕೊಡ್ತೀವಿ, ಎಷ್ಟು ಕೊಡ್ತೀವಿ, ಅದಕ್ಕೆ ಎಷ್ಟು ಅನುದಾನ ಸಿಗುತ್ತೆ ಅಂತ ಬ್ರೀಫ್ ಆಗಿ ಪೇಪರ್ ನೋಟಿಫಿಕೇಶನ್ ಪ್ಲಸ್ ಎಲ್ಲ ಸರ್ಕಾರಿ ಕಚೇರಿ ನಡೆಸೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅರಿವು ಮೂಡಿಸ್ತೀವಿ.
ಈಗ ಅಪ್ಲಿಕೇಶನ್ ಹಾಕೋಬೋದಾ ಇದಕ್ಕೆ?
ಇದಕ್ಕೆ ಹಾಕೋಬಹುದು. ಪ್ರಧಾನಮಂತ್ರಿ ಗ್ರಾಮ ಸಡಕ್ ವಸತಿ ಇದಕ್ಕೆ ಹಾಕೋಬಹುದು.
ಅಲ್ಲ, ಇದರಲ್ಲಿ ನಿವೇಶನ ರಹಿತ ಅಂತ ಇದೆ. ಸೈಟ್ಗೂ ಹಾಕೋಬೋದಾ?
ಇದನ್ನ ಹಾಕೊಂತೀವಿ. ಇದನ್ನ ಹಾಕೊಂಡು ಎಲ್ಲಿಲ್ವೋ ಅದನ್ನ ಕಮಿಟಿ ಮುಂದೆ ಇಡ್ತೀವಿ. ಕಮಿಟಿ ತೀರ್ಮಾನ ಮಾಡ್ತಾರೆ.